ಹಾಯ್ ಹಲೋ ನಮಸ್ತೆ, doddmane YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾವು ಸಾಕಷ್ಟು ಸಿನಿಮಾಗಳನ್ನು ನೋಡ್ತೇವೆ, ಆದರೆ ಈ ಸಿನಿಮಾಗಳ ಹಿಂದೆ ಸಾಕಷ್ಟು ಕತೆ ವ್ಯಥೆಗಳು ಇರ್ತವೆ. ಆ ಕತೆಗಳು ಹೇಗೆ ಅಂತ ಹೇಳಿದ್ರೆ, ಒಂದು ಸಿನಿಮಾವನ್ನು ಮಾಡೋದಕ್ಕೆ ವರ್ಷಾನುಗಟ್ಟಲೆ ತಗೊಳ್ತಾರೆ. ನಾವು ಥಿಯೇಟರಲ್ಲಿ ನೋಡೋದು 2.5 ತಾಸಿಂದ 3 ಗಂಟೆಗಳು ಮಾತ್ರ. ಈ 2.5-3 ತಾಸಿಗೆ ಇಷ್ಟೆಲ್ಲ ಕಷ್ಟಪಡಬೇಕಾ ಅಂತ ನಮಗನ್ಸುತ್ತೆ. ಹೌದು ಸ್ನೇಹಿತರೆ, ಸಾಕಷ್ಟು ಕಷ್ಟ ಬಿದ್ದು ಸಿನಿಮಾಗಳನ್ನು ಮಾಡ್ತಾರೆ. ಆದರೆ 2.5-3 ನಿಮಿಷದಲ್ಲಿ ರಿವ್ಯೂ ಮಾಡಿ ಮೂವಿಗಳ ಬಗ್ಗೆ ಡಿಸೈಡ್ ಮಾಡುವಂಥ ರಿವ್ಯೂವರ್ಗಳು ಕೂಡ ನಮ್ಮಲ್ಲಿ ಭಾಳಷ್ಟು ಜನ ಇದ್ದಾರೆ. ಅವರಿಗೆಲ್ಲಿ ಗೊತ್ತಾಗುತ್ತೆ ಬಿಡಿ ವರ್ಷಾನುಗಟ್ಟಲೆ ಸಿನಿಮಾ ಮಾಡಿರೋರ ಕತೆ. ಅದನ್ನು ಮತ್ತೊಮ್ಮೆ ಮಾತಾಡೋಣ. ಈಗ ಸೆಂಟ್ರಲ್ ಬೋರ್ಡ್ ಆಫ್ ಸರ್ಟಿಫಿಕೇಟ್ ಬಗ್ಗೆ ಮಾತಾಡೋಣ. ಸ್ನೇಹಿತರೆ, ಒಂದು ಸಿನಿಮಾ ಶೂಟಿಂಗ್ ಆಗಿ, ಎಡಿಟಿಂಗ್ ಆಗಿ, ಎಲ್ಲದೂ ಆಗಿ ರಿಲೀಸ್ಗೆ ಬಂದು ನಿಂತ ಮೇಲೆ ರಿಲೀಸ್ ಆಗಬೇಕು ಅಂದರೆ ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ. ಆ ಸರ್ಟಿಫಿಕೇಟ್ ಏನು ಅಂದರೆ ಸೆನ್ಸಾರ್ ಸರ್ಟಿಫಿಕೇಟ್. ಸೆನ್ಸಾರ್ ಬೋರ್ಡಿಂದ ಒಂದು ತೆಗೆದುಕೊಳ್ಳುವಂತಹ ಸರ್ಟಿಫಿಕೇಟ್. ಸ್ನೇಹಿತರೆ, ಇದು ರೂಢಿಯಲ್ಲಿರುವಂತಹದ್ದು ಸೆನ್ಸಾರ್ ಸರ್ಟಿಫಿಕೇಟ್ ಅಂತ. ಆದರೆ ಅದನ್ನು ಕೊಡುವವರು ಯಾರು ಅಂತ ಹೇಳಿದ್ರೆ Central Board of Film Certificate ಅವರು ಕೊಡಬೇಕು. CBFC certificate ಅಂತ ಕರಿತೀವಿ. ಇದು Ministry of Information and Broadcast ಅಂಡರಲ್ಲಿ ಬರುತ್ತೆ ಸ್ನೇಹಿತರೆ. Cinematography Act 1952 and Rules 1983 ಇದರಲ್ಲಿ ಈ ರೂಲ್ಸಲ್ಲಿ ಈ ಸರ್ಟಿಫಿಕೇಟನ್ನು ಪಡಿಬೇಕಾಗುತ್ತೆ. ಸ್ನೇಹಿತರೆ, ಇದರ ಸದ್ಯದ ಚೇರ್ಮನ್ ಆಗಿರುವವರು ಪ್ರಸೂನ್ ಜೋಶಿ ಅವರು. ಇವರು ಲಿರಿಸಿಸ್ಟ್ ಮತ್ತು ರೈಟರ್. ಇವರು ಸಾಕಷ್ಟು ಮೂವಿಗಳಲ್ಲಿ ಕೆಲಸಗಳನ್ನು ಮಾಡಿದ್ದಾರೆ. ಭಾಗ್ ಮಿಲ್ಖಾ ಭಾಗ್, ತಾರೆ ಜಮೀನ್ ಪರ್, ಕೋಕೋ ಕೋಲಾ ಕ್ಯಾಂಪೇನಲ್ಲಿ ಕೂಡ ಇವರು ಕೆಲಸ ಮಾಡಿ ಸಾಕಷ್ಟು ಹೆಸರನ್ನು ಪಡೆದಿದ್ದಾರೆ. ಹಾಗೆ ಇವರು ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದು ಕೂಡ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. CBFC head quarter ಎಲ್ಲಿದೆ ಅಂತ ಹೇಳಿದರೆ ಮುಂಬೈಯಲ್ಲಿದೆ. ಹಾಗೆ ಇದರ 9 ರೀಜನಲ್ ಆಫೀಸ್ಗಳು ಕೂಡ ಇದೆ. ನಮ್ಮ ಬೆಂಗಳೂರಿನ ಕೋರಮಂಗಲದಲ್ಲಿ ಇದರ ರೀಜನಲ್ ಆಫೀಸ್ ಇದೆ ಸ್ನೇಹಿತರೆ. ಈ CBFCಯ ಕೆಲಸ ಏನು, ಸೆನ್ಸಾರ್ ಬೋರ್ಡ್ನ ಕೆಲಸ ಏನು ಸ್ನೇಹಿತರೆ? ಧಾರ್ಮಿಕ ಆಚರಣೆಗಳಿಗೆ ಅವಹೇಳನಕಾರಿಯಾಗಿ ಅಥವಾ ನಮ್ಮ ದೇಶದ ಸೇನೆಗೆ ಅವಹೇಳನ ಮಾಡುವಂತಹ ಅಥವಾ ದೇಶಕ್ಕೆ ಅವಮಾನ ಮಾಡುವಂತಹ ಮತ್ತು ನಗ್ನತೆ ಇರುವಂತಹ, ಗಲಭೆ ಸೃಷ್ಟಿಸುವಂತಹ, ಅತಿರೇಕದ ಡೈಲಾಗ್ಗಳಿರುವಂತಹ ಡ್ಯಾನ್ಸ್ ಅಥವಾ ಸಾಂಗ್ಗಳು, ಈ ತರಹದ ಸೀನ್ಗಳು ಏನಾದರೂ ಸಿನಿಮಾದಲ್ಲಿ ಇದ್ದರೆ ಕಟ್ ಮಾಡಿ ಬಿಸಾಕುವಂಥ ಕೆಲಸ ಸೆನ್ಸಾರ್ ಬೋರ್ಡಿನದು ಸ್ನೇಹಿತರೆ. ಸದ್ಯ CBFC ಅವರು ರಿಲೀಸ್ ಮಾಡಿರುವ ಒಂದು ಡಾಟಾದಲ್ಲಿ ಸ್ಪಷ್ಟವಾಗಿದೆ, 2017ರಿಂದ 2025ರ ತನಕ 18,000 ಸಿನಿಮಾಗಳನ್ನು ಸೆನ್ಸಾರ್ ಮಾಡಿರ್ತಾರೆ. ಸೆನ್ಸಾರ್ ಸರ್ಟಿಫಿಕೇಟಲ್ಲಿ 3 ತರಹದ ಸೆನ್ಸಾರ್ ಸರ್ಟಿಫಿಕೇಟ್ ಬರುತ್ತೆ ಸ್ನೇಹಿತರೆ. ಅದರಲ್ಲಿ ಮೊದಲನೆಯದು ಬಂದರೆ ಎ ಸರ್ಟಿಫಿಕೇಟ್, ಅಂದರೆ ಅಡಲ್ಟ್ ಓನ್ಲಿ. ಅಡಲ್ಟ್ಗಳು ಅಂದರೆ ಓನ್ಲಿ ದೊಡ್ಡವರು ನೋಡುವಂತಹ ಸಿನಿಮಾಗಳು. ಇವುಗಳನ್ನು ಮಕ್ಕಳಿಗೆ ಅಥವಾ ಚಿಕ್ಕ ವಯಸ್ಸಿನವರಿಗೆ ಈ ಸಿನಿಮಾಗಳನ್ನ ತೋರಿಸಲಾಗೋದಿಲ್ಲ. ಅಂತಹ ಸಿನಿಮಾಗಳಿಗೆ ಎ ಸರ್ಟಿಫಿಕೇಟ್ಗಳನ್ನು ಕೊಡ್ತಾರೆ. ಹಾಗೆ ನೆಕ್ಸ್ಟ್ ಬಂದರೆ you certificate ಮೂವಿಗಳು, ಅನ್ರಿಸ್ಟ್ರಿಕ್ಟೆಡ್ ಫಾರ್ ಆಲ್ ಏಜಸ್ ಅಂತ ಹೇಳಿದ್ರೆ ಯಾವುದೇ ವಯಸ್ಸಿನ ನಿರ್ಬಂಧವಿಲ್ಲದೆ ಈ ಸಿನಿಮಾಗಳನ್ನು ನೋಡಬಹುದು. ಸಾಮಾಜಿಕವಾಗಿರುವಂತಹ ಮೂವಿಗಳು ಮತ್ತು ಒಳ್ಳೆಯ ಸಿನಿಮಾಗಳಂತ ಇದನ್ನು ಒಂದು ಕ್ಯಾಟಗರಿಗೆ ತೋರಿಸ್ಬೋದು ಸ್ನೇಹಿತರೆ. ಇನ್ನೊಂದು ಬಂದರೆ UA ಸರ್ಟಿಫಿಕೇಟ್ಗಳು ಸ್ನೇಹಿತರೆ.
Parental guidance or general audience, general audience and parental ಗೈಡೆನ್ಸಿಂದ ಈ ಸಿನಿಮಾಗಳನ್ನು ತೋರಿಸಬಹುದು ಅಷ್ಟೇ ಸ್ನೇಹಿತರೆ. CBFC ಅವರು ಕೊಟ್ಟಿರುವ ರೇಟಿಂಗ್ಸ್ನಲ್ಲಿ Malayalam cinema industry family friendly ಸಿನಿಮಾಗಳನ್ನು ಜಾಸ್ತಿ ಮಾಡಿದೆ ಸ್ನೇಹಿತರೆ. You rated ಸಿನಿಮಾಗಳನ್ನು ತಮಿಳ್ ಇಂಡಸ್ಟ್ರಿ ಹೆಚ್ಚಾಗಿ ಮಾಡಿದೆ. ಹಾಗೆ ಭೋಜ್ಪುರಿ ಸಿನಿಮಾ ಇಂಡಸ್ಟ್ರಿ ಅತಿ ಕಡಿಮೆ you rated ಸಿನಿಮಾಗಳನ್ನು ಮಾಡಿದೆ. ಅಂದರೆ you rated ಅಂದರೆ ಅನ್ರಿಸ್ಟ್ರಿಕ್ಟೆಡ್ ಫಾರ್ ಆಲ್ ಏಜಸ್, ಉತ್ತಮ ಸಿನಿಮಾಗಳು ಅಂದರೆ ಯಾವುದೇ ನಗ್ನತೆ ಈ ತರಹದ ಒಂದು ವಲ್ಗ್ಯಾರಿಟಿ ಇಲ್ಲದಿರುವಂತಹ ಸಿನಿಮಾಗಳನ್ನು ಅತಿ ಕಡಿಮೆ ಮಾಡಿರೋದು ಭೋಜ್ಪುರಿ ಸಿನಿಮಾ ಇಂಡಸ್ಟ್ರಿ. ಇನ್ನು ಎ ರೇಟೆಡ್ ಸಿನಿಮಾಗಳಿಗೆ ಬರೋದಾದರೆ ತೆಲುಗು ಇಂಡಸ್ಟ್ರಿ ಮತ್ತು ಕನ್ನಡ ಇಂಡಸ್ಟ್ರಿ ಸ್ವಲ್ಪ ಜಾಸ್ತಿ ಎ ರೇಟೆಡ್ ಸಿನಿಮಾಗಳನ್ನು ಮಾಡಿದ್ದಾವೆ ಸ್ನೇಹಿತರೆ. ಹಾಗೆ ಇಂಗ್ಲೀಷ್ ಎಲ್ಲದಕ್ಕಿಂತ ಜಾಸ್ತಿ ಮೂವಿಗಳನ್ನು 16% ಇಂಗ್ಲೀಷ್ ಮಾಡಿದರೆ, ತೆಲುಗು ಇಂಡಸ್ಟ್ರಿ 12.4% ಅಡಲ್ಟ್ ವಾಚ್ಡ್ ಮೂವಿಗಳನ್ನು ಮಾಡಿದ್ರೆ, ಕನ್ನಡ ಇಂಡಸ್ಟ್ರಿ 11.3%ನ್ನು ಮಾಡಿದ್ರೆ, ಇನ್ನು ತಮಿಳ್ ಬಂದು 6.3% ಮಾಡಿದ್ರೆ, ಮಲಯಾಳಂ 4.8% ಮಾಡಿದೆ. ಇನ್ನು ಒಡಿಯಾ ಇಂಡಸ್ಟ್ರಿ ಬಂದು 1.2% ಅತಿ ಕಡಿಮೆ ಅಡಲ್ಟ್ ವಾಚ್ಡ್ ಮೂವಿಗಳನ್ನು ಮಾಡಿದೆ. ಯಾಕೆಂದರೆ ಒಡಿಯಾದಲ್ಲಿ ಆ ಒಂದು ಸಿನಿಮಾ ಇಂಡಸ್ಟ್ರಿ ತುಂಬ ಕಡಿಮೆ ಪ್ರಮಾಣದ ಸಿನಿಮಾಗಳನ್ನು ಮಾಡೋದ್ರಿಂದ ಅದನ್ನು ನಾವು ಅಷ್ಟೊಂದು ಪರಿಗಣನೆಗೆ ತೆಗೆದುಕೊಳ್ಳಲಾಗಲ್ಲ. ಇನ್ನು you certificate ಮೂವಿಗಳಿಗೆ ಬರೋದಾದರೆ ಅನ್ರಿಸ್ಟ್ರಿಕ್ಟೆಡ್ ಫಾರ್ ಆಲ್ ಏಜಸ್, ಯಾವುದೇ ಅಡೆತಡೆ ಇಲ್ಲದೆ ಎಲ್ಲ ಏಜಿನವರು ಕೂಡ ನೋಡಬಹುದಾದಂಥ ಸಿನಿಮಾಗಳಿಗೆ ಬಂದಾಗ ತಮಿಳ್ ಇಂಡಸ್ಟ್ರಿ 25% ಮೂವಿಗಳನ್ನು ಆ ಥರದ you certificate ಮೂವಿಗಳನ್ನು ಮಾಡಿದರೆ, ಕನ್ನಡ ಇಂಡಸ್ಟ್ರಿ 17.5% ಮಾಡಿದರೆ, ಇನ್ನು ಅತಿ ಕಡಿಮೆ ಅಂತ ಹೇಳಿದರೆ ನಾವು ನಿರೀಕ್ಷೆಯಂತೆ ಭೋಜ್ಪುರಿ ಇಂಡಸ್ಟ್ರಿ ಅತಿ ಕಡಿಮೆಯಾಗಿ 5.9% ಅಡಲ್ಟ್. ಇನ್ನು UA ಸರ್ಟಿಫಿಕೇಟ್ಗೆ ಬರೋದಾದರೆ, ಜನರಲ್ ಆಡಿಯನ್ಸ್ ನೋಡುವಂತಹ ಸಿನಿಮಾಗಳಿಗೆ ಬರೋದಾದರೆ ಅಥವಾ ಪೇರೆಂಟಲ್ ಗೈಡೆನ್ಸಲ್ಲಿ ನೋಡುವಂತಹ ಸಿನಿಮಾಗಳಿಗೆ ಬರೋದಾದರೆ ಹಿಂದಿ ಸಿನಿಮಾಗಳು ಅತಿ ಹೆಚ್ಚಿದೆ, 78% ಇದ್ದರೆ, ಕನ್ನಡ ಸಿನಿಮಾ 71% ಇದೆ. ಹಾಗೆ ತಮಿಳ್ ಇಂಡಸ್ಟ್ರಿ 67% ಇದೆ, ತೆಲುಗು 71% ಇದೆ, ಭೋಜ್ಪುರಿ ಹಾಗೆ ಎಕ್ಸ್ಪೆಕ್ಟೆಡ್ ಅಂತೆ 35.1% ಇದೆ. UA ಸರ್ಟಿಫಿಕೇಟನ್ನು ಅತಿ ಹೆಚ್ಚು ಹೊಂದಿರುವಂಥದ್ದು UA certificate. ಇಡೀ ಫಿಲಮ್ ಇಂಡಸ್ಟ್ರಿಯಲ್ಲಿ ಸೆನ್ಸಾರ್ ಬೋರ್ಡಲ್ಲಿ ಅತಿ ಹೆಚ್ಚು ಬರ್ತಾ ಇರ್ತಕ್ಕಂಥದ್ದು UA ಸರ್ಟಿಫಿಕೇಟ್ಗಳು. ಇನ್ನು Central Board of Film Certificate ಅವರು ಎಷ್ಟು ಗಂಟೆಗಳಷ್ಟು ಸೆನ್ಸಾರ್ ಮಾಡಿದ್ದಾರೆ ಅನ್ನೋದನ್ನು ನೋಡೋದಾದರೆ 720 ಗಂಟೆಗಳಷ್ಟು ಸೆನ್ಸಾರನ್ನು ಮಾಡಿದ್ದಾರೆ. ಅದರಲ್ಲಿ 548 ಗಂಟೆಗಳಷ್ಟು ಡಿಲೀಟ್ ಮಾಡಿ ಬಿಸಾಕಿದರೆ ಅದನ್ನು ಮತ್ತೆ ಜೋಡಿಸುವಂತಿಲ್ಲ. ಅದು 548 ಗಂಟೆಗಳು ಯಾವತ್ತೂ ಕೂಡ ನಮಗೆ ನೋಡೋದಕ್ಕೆ ಸಿಗಲ್ಲ. ಹಾಗೆ 34 ಗಂಟೆಗಳಷ್ಟು ರೀಪ್ಲೇಸ್ಮೆಂಟ್ಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಸ್ನೇಹಿತರೆ. ಇನ್ನು 59 ಗಂಟೆಗಳಷ್ಟು ಅದರ್ ಬೇರೆ ಕಾರಣಗಳಿಂದ ಅದನ್ನು ಕಟ್ ಮಾಡಿದ್ದಾರೆ. ಇನ್ನು 366 ಗಂಟೆಗಳಷ್ಟು ದೃಶ್ಯಗಳನ್ನು ಕಟ್ ಮಾಡಿದ್ದಾರೆ. ಅಥವಾ ಯಾವ ಕಾರಣಗಳಿಂದ ಅಂತ ಹೇಳಿದ್ರೆ, ಮೊದಲೇ ಹೇಳಿದಂತೆ ಕೋಮುಗಲಭೆ, ಧಾರ್ಮಿಕ ಅಥವಾ ದೇಶಕ್ಕೆ ಧಕ್ಕೆ ಅಥವಾ ಸಂಗೀತಗಳಾಗಿರ್ಬೋದು, ಈ ಥರದ ಕಾರಣಗಳಿಂದ ಕಟ್ ಮಾಡಿದ್ದಾರೆ. ಇದಾಗಿತ್ತು ಇವತ್ತಿನ ಮಾಹಿತಿ CBFCಯ ಬಗ್ಗೆ. ಮುಂದೆ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ಮತ್ತೆ ಬರೋಣ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಧನ್ಯವಾದಗಳು.